ಪ್ರಾರಂಭದಲ್ಲಿಯೇ ನಾವು ಹೇಳಿದ್ವಿ ಮಳೆ ಕುಡುಗು ಸಿಡಿಲು ಮಂಚು ಪ್ರಕೃತಿ ಅಸಲುಮತೆ ಬೆಂಕಿಯಿಂದ ಕಾಟ ಮತಾಂಧತೆ ಹೆಚ್ಚಾಗ್ತದೆ ಸಾವು ನೋವುಗಳಾಗ್ತವೆ ಜನರು ಅಶಾಂತಿಯಿಂದಿರ್ತಾರೆ ಭೂಮಿ ನಡುಗ್ತದೆ ಕುಸಿತದೆ ರೋಗ ಹೆಚ್ಚಾಗ್ತವೆ ಅಂತ ಹೇಳಿದ್ವಿ ಅದರಂತೆ ಇನ್ನು ಮುಂದು ಸಹಿತ ಮಳೆಯಾಗುವ ಲಕ್ಷಣವಿದೆ ಕಾರ್ತೀಕ ಮಾಸದಲ್ಲಿ ಆಗೋ ಲಕ್ಷಣ ಇದೆ ಮಳೆಯಿಂದ ರೋಗಗಳಿಂದ ಭೂಮಿಯಿಂದ ಲಕ್ಷಣವಿದೆ ವಿಶೇಷವಾಗಿ ಹಿಂದೆ ನಾವು ಹೇಳಿದ್ವಿ ಕಾಡಿನಿಂದ ನಾಡಿಗೆ ಪ್ರಾಣಿಗಳು ಬರ್ತವೆ ಅಂತ ಬಂದು ಈಗಲೂ ಅಂತಹ ಪರಿಸ್ಥಿತಿ ಇದೆ ಕಾಡಿನಿಂದ ನಾಡಿಗೆ ಪ್ರಾಣಿಗಳು ಬರ್ತವೆ ಮತ್ತು ಭೂಮಿಯಲ್ಲಿಯೇ ಇರುವಂಥ ಜಂತುಗಳು ಪ್ರಾಣಿಗಳು ಕೃಪೆಗಳು ಹೊರಗೆ ಬಂದು ಜನರಿಗೆ ಹೆಚ್ಚು ತೊಂದರೆ ಕೊಡುವಂಥ ಪ್ರಸಂಗ ಭಾಳ ಇದೆ ಹಾಗಾಗಿ ಪ್ರಕೃತಿ ಅಲ್ಲೋಲ ಕಲ್ಲೋಲು ಆಗುವ ಪ್ರಸಂಗ ಈ ಸಂವತ್ಸರದ ಕಡೆಯುವರೆಗೂ ಇರ್ತದೆ ಮತ್ತೆ ಒಂದು ಹಿಂದೆ ಹೇಳಿದ ಅಚ್ಚರಿಯ ಒಂದು ಅವಘಡ ಕಾದಿದೆ ಅಂತಂತೇಳಿ ಅಂತಾಗಿ ಕಲೆಗಳು ಹೆಚ್ಚಾಗ್ತಾ ಇದ್ದಾವೆ ಒಂದು ಕಡೆಯಿಂದ ಪ್ರಕೃತಿ ವಿಕೋಪ ಮತ್ತೊಂದು ಕಡೆ ಮತಾಂಧತೆ ಜಾತೀಯತೆ ಆಕ್ರೋಶಗಳು ಅಶಾಂತಿಗಳು ಹೆಚ್ಚಾಗಿ ಮುಂದೆ ಜನಮನವನ್ನು ಅಶಾಂತಿ ಶಾಂತಿ ಕಡಿಸ್ತಕ್ಕಂಥ ಕೆಲಸ ನಡೀತದೆ ನಡೀತಾ ಇತ್ತಲ್ಲ ಚುನಾವಣೆ ಕಾಲದಲ್ಲಿ ಹೇಳ್ತೀನಿ ಇದೊಂದು ವರ್ಷದಲ್ಲಿ ಕೊರೋನಾ ಹೋಗ್ತದೆ ನಾನು ಬಳ್ಳಾರಿ ಒಳಗೆ ಇದ್ರ ಬಗ್ಗೆ ಹೇಳಿದ್ ನಾನು ಕೊರೋನಾ ಹೋಗ್ತದೆ ಹೋಗುವಾಗ ಜಗತ್ತಿಗೆ ವಿಪರೀತವಾದ ಕ್ಷಾಮವನ್ನು ಕೊಟ್ಟೋಗ್ತದೆ ದುಃಖವನ್ನು ಕೊಟ್ಟು ಹೋಗ್ತದೆ ಕುಡಿಯಕ್ಕೆ ನೀರಿಲ್ದಂಗೆ ಮಾಡ್ತಾರೆ ಅಂಥ ಪ್ರಸಂಗನೂ ಇದೆ ಮುಂದೆ ಕೊರೋನಾ ವರ್ಷದಲ್ಲಿ ಬಿಡುಗಡೆ ಆಗ್ತದೆ ಇದು ಎಂಥ ಕಾಯಿಲೆ ಅಂದರೆ ಬಹುಶಃ ಜಗತ್ತಿನ ಇತಿಹಾಸದಲ್ಲಿಯೇ ಇಂಥ ಕಾಯಿಲೆ ಬಂದಿಲ್ಲ ಆರೋಗ್ಯವಂತರಾಗ್ತಕ್ಕಂಥದ್ದು ಹೋಮಗಳಂದ್ರೆ ಏನು ಹೋಮವನ್ನು ಯಾತಕ್ಕೋಸ್ಕರ ಮಾಡ್ತಾರೆ ಅದರ ಉದ್ದೇಶ ಏನು ಒಂದು ಕಲ್ಪನೆ ಆಧ್ಯಾತ್ಮಿಕ ಚಿಂತನೆ ಮತ್ತೊಂದು ಕಲ್ಪನೆ ವೈಜ್ಞಾನಿಕವಾಗಿ ಚಿಂತನೆ ನಾವು ಏನೇ ಮಾಡಿದರೂ ಯಾವ ಕೆಲಸ ಮಾಡಿದ್ರು ಯಾವ ಧರ್ಮ ಆದರೂ ಸಹಿತ ಅದು ವಿಜ್ಞಾನಕ್ಕೆ ಒಳಪಡಬೇಕು ವಿಜ್ಞಾನಕ್ಕೆ ಒಳಪಡದೆ ಹೋದರೆ ಧರ್ಮ ಆಗಲ್ಲ ಸತ್ಯ ಆಗಲ್ಲ ನಂಬಿಕೆ ಆಗಲ್ಲ ಅಜ್ಞಾನದ ಪರಮಾವಧಿ ಆಗ್ತದೆ ಅದು ಹೋಮ ಹೋಮದಲ್ಲಿ ಏನಿರ್ತದೆ ವನಸ್ಪತಿಗಳನ್ನು ಹಾಕ್ತಾರೆ ಆಜ್ಯವನ್ನು ಹಾಕ್ತಾರೆ ಅಗ್ನಿಯನ್ನು ಕೊಡ್ತಾರೆ ಈ ಗಿಡಮೂಲಿಕೆಗಳು ಅಂತ ಹೇಳಿದ್ರು ನಾನು ಈ ವನಸ್ಪತಿಗಳಿಂದ ಅಗ್ನಿಗೆ ಹಾಕಿ ಹೋಮ ಆಜ್ಯ ಸುರಿಯೋದ್ರಿಂದ ನಮ್ಮ ನಂಬಿಕೆ ಅಗ್ನಿ ದೇವತೆಗಳ ಮುಖ ಅಲ್ಲಿ ಔಷಭಾಗ್ಯವನ್ನು ಕೊಡೋದ್ರಿಂದ ದೇವತೆಗಳಿಗೆ ತಲುಪ್ತಾರೆ ಅವಾಗ ನಾಡು ರೋಗ ರೋಗರುಜಿನ ದೂರವಾಗ್ತದೆ ಒಂದಾದರೆ ಅಗ್ನಿಯನ್ನು ಆರಾಧನೆ ಮಾಡಿದವರು ಯಾರು ಇದೊಂದು ಪ್ರಶ್ನೆ ಅಗ್ನಿಹೋತ್ರಿಗಳು ಅಂತಿದ್ದಾರೆ ಅವರು ನಿತ್ಯವೂ ಅಗ್ನಿ ಆರಾಧನೆ ಮಾಡಿ ಪೂಜೆಗಳನ್ನು ಮಾಡ್ತಾರೆ ಅದು ಒಗ್ಗದ ಭಾಗದಲ್ಲಿರಲಿ ಜಗತ್ತಿನ ಯಾವ ಸಮಾಜ ಇರಲಿ ಯಾವ ಜನ ಇರಲಿ ಯಾವ ಕುಲ ಇರಲಿ ಯಾವ ಪಂಥ ಇರಲಿ ಅಗ್ನಿಯನ್ನು ಆರಾಧನೆ ಮಾಡಿದವ್ರು ಯಾರು ದೀಪ ಹಚ್ಚತೀರ ನೀವು ಮನೇಲಿ ಅದೇನು ಅಗ್ನಿ ಅಡುಗೆ ಮಾಡ್ತೀರ ನೀವು ಮನೇಲಿ ಸ್ಟವ್ ಬೆಂಕಿಯೋ ಹಚ್ಚುತ್ತೀರ ನೀವು ಅದೇನು ಅಗ್ನಿ ನಾವು ನಿತ್ಯ ಬಾಳ್ಲಿಕ್ಕಾಗಿ ಬದುಕಲಿಕ್ಕಾಗಿ ಆಹಾರ ತಯಾರು ಮಾಡ್ತೀವಲ್ಲ ಅದು ಯಾವುದು ಅಗ್ನಿಯ ಮುಖಾಂತರ ಹಾಗೆ ಅಗ್ನಿ ಜಗತ್ತಿನ ಚರಾಚರಕ್ಕೆ ಮನುಕುಲಕ್ಕೆ ಆದರ್ಶ ಅವಶ್ಯಕ ಅಗ್ನಿ ಯಾವುದೂ ಇಲ್ಲ ಧಾರ್ಮಿಕವನಾಗಿ ಅಗ್ನಿ ಅವಶ್ಯವನ್ನು ಕೊಡ್ತೀವಿ ಅಂತ ಹೇಳೋದು ಗೊತ್ತಾದರೆ ಅದನ್ನು ವಿರೋಧ ಮಾಡೋದು ಒಳ್ಳೆತನ ಅಲ್ಲ ಯಾಕೆ ವಿರೋಧ ಹೇಳಿದ್ರೆ ಅಗ್ನಿಯೇ ಆಧಾರ ನಮಗೆ ಅನ್ನ ಮಾಡಲಿಕ್ಕೆ ಚಹಾ ಕುಡಿಲಿಕ್ಕೆ ಒಂದು ರೊಟ್ಟಿ ಮಾಡಿಕೊಳ್ಳಲಿಕ್ಕೆ ಏನು ತಿನ್ನೋಕೆ ಅಗ್ನಿ ಬೇಕು ಅಗ್ನಿ ಭವ ವೈಜ್ಞಾನಿಕೂ ಅಗ್ನಿ ನಮಗೆ ಬೇಕಾಗ್ತಾನೆ ಆನಂತರ ಕಟ್ಟಿಗೆಗಳು ಹೊಸ ಎಕ್ಕ ಮಾವು ಮುತ್ತಗ ಇವೆಲ್ಲ ಬರ್ತವೆ ಒಂದೊಂದು ಗಿಡದಲ್ಲಿ ಒಂದೊಂದು ಶಕ್ತಿ ಇರ್ತವೆ ಒಂದೊಂದು ಫಲವನ್ನು ಕೊಡ್ತವೆ ಕಾಡಿನಲ್ಲಿ ಋಷಿಗಳು ಆಶ್ರಮದಲ್ಲಿ ಯಜ್ಞವನ್ನು ಮಾಡ್ತಾಯಿದ್ರು ಹೋಮವನ್ನು ಮಾಡ್ತಾ ಇದ್ರು ಅಂದರೆ ಆ ಧೂಮದಿಂದ ಆ ಹೊಗೆಯಿಂದ ಪರಿಸರ ಇತ್ತು ಮತ್ತೊಂದು ಒಳ್ಳೆಯ ಮಳೆ ಬೆಳೆಗಳು ಬರ್ತಾ ಇತ್ತು ಕ್ರೂರವಾದ ಪ್ರಾಣಿಗಳು ಕಾಡ್ಮೆಗೆ ಯಾರು ಇರ್ತಾರೆ ಕ್ರೂರವಾದ ಪ್ರಾಣಿಗಳಿರ್ತವೆ ಆ ಪ್ರಾಣಿಗಳು ಸಹಿತ ಮನುಷ್ಯನನ್ನು ಹಿಂಸೆ ಮಾಡಲ್ಲ ಈ ಯಜ್ಞ ಮಾಡೋದ್ರಿಂದ ಹೋಮ ಮಾಡೋದರಿಂದ ಆ ಬಂದ ಧೂಮದಿಂದ ಮನಸ್ಸು ಪರಿವರ್ತನೆಯಾಗಿ ಶಾಂತ ಸ್ವಭಾವಕ್ಕೆ ಬರ್ತವೆ ಆವಾಗ ಮನುಷ್ಯನೊಂದಿಗೆ ಅವು ಸ್ನೇಹಿಗಳು ಆಗ್ತವೆ ಅನೇಕ ಕತೆಗಳನ್ನು ಕೇಳಿದ್ದೀವಿ ಸ್ವಾಮಿಗಳಿದ್ರು ಅಲ್ಲಿ ಹುಲಿ ಬರ್ತಾ ಇತ್ತು ಸಿಂಹ ಬರ್ತಾ ಇತ್ತು ಹುಲಿ ಮೇಲೆ ಸ್ವಾಮಿಗಳು ಹೋಗ್ತಾ ಹೋಗ್ತಾಯಿದ್ರು ಅಂದರೆ ಯಜ್ಞಯಾಗಾದಿಗಳ ಫಲದಿಂದ ಬರುವಂಥ ಹೋಮಾದಿಗಳ ಧೂಮದಿಂದ ಅವು ಮನಃಶಾಂತಿ ಶಾಂತಿ ಇತ್ತು ಗೃಹತ್ವವನ್ನು ಕಳ್ಕೊಳ್ತಾ ಇದ್ದವು ಒಂದು ಚಿಂತನೆ ಆ ರಾಜರು ಮಹಾರಾಜಗಳು ಇವತ್ತು ರಾಜರಿಗೆ ಹತ್ತು ರೂಪಾಯಿ ಕೊಡೋ ಶಕ್ತಿ ಇಲ್ಲ ಸರ್ಕಾರದನ್ನು ಅವತ್ತಿನ ರಾಜರುಗಳಿಗೆ ತಲೆಯನ್ನು ಕಡಿಸುವಷ್ಟ ಶಕ್ತಿ ಇತ್ತು ಇದ್ದಲ್ಲಿ ಆದೇಶ ಕೊಡ್ತಾ ತಲೆ ಕಟ್ಟು ಮಾಡುವಂತಿದ್ದ ಅವರು ಅಂತಹ ಶಕ್ತಿ ಅವನಿಗಿತ್ತು ಸಾರ್ವಭೌಮತ್ವ ಇತ್ತು ಅಂಥವ್ರು ಏನು ಮಾಡ್ತಾಯಿದ್ರು ನಾರಮುಡಿಯಲ್ಲಿ ಬರಿಗಾಲಿನಲ್ಲಿ ಕಾಡಿಗೋಗಿ ಆಶ್ರಮಕ್ಕೆ ಹೋಗಿ ಋಷಿಗಳ ಮುನಿಗಳಿಗೆ ಶಿರವಾಗಿ ಆ ಅಗ್ನಿ ಹೋಮದಲ್ಲಿ ಪಾಲ್ಗೊಂಡು ಸುಭಿಕ್ಷೆಯನ್ನು ಬೇಡ್ತಾಯಿದ್ರು ನಾಡಿನ ಸುಖವನ್ನು ಬೇಡ್ತಾಯಿದ್ರು ಆಶೀರ್ವಾದ ತಗೊಂಡು ಬರ್ತಾ ಇದ್ರು ಅಂದರೆ ಈ ಹೋಮಗಳು ಆಧ್ಯಾತ್ಮಿಕವಾಗಿ ಹೌದು ನಾಡಿಗೆ ಮಳೆ ಬೆಳೆ ರೋಗಗಳನ್ನು ದೂರ ಮಾಡುವಂಥ ಆಯುಷ್ಯವನ್ನು ಕೊಡುವಂಥ ಶಕ್ತಿಯೂ ಹೌದು ಇಲ್ಲಿ ವಿಶೇಷವಾಗಿ ಆಜ್ಯ ಅಂತ ಬರ್ತದೆ ಆಜ್ಯ ಅಂದರೆ ತುಪ್ಪ ಅಂತೇಳಿ ನಾನು ಬರ್ತಾ ಬೆಳಿಗ್ಗೆ ಆಗಲೇ ಹೇಳ್ತಾ ಇದ್ದೆ ನಮ್ಮ ಹತ್ರ ಬಂದಾಗ ಯಾವುದನ್ನು ಆಜ್ಯ ಅಂತ ಕರಿತೀವಿ ಆಜ್ಯದ ಮಹತ್ವವೇನು ಹಾಲು ಕರಿತೀರ ನೀವು ಹಾಲನ್ನು ಕರಿತೀರ ಅದರ ಆಯುಷ್ಯ ಎಷ್ಟು ಹಾಲಿನ ಆಯುಷ್ಯ ಹಾಲು ಕರೆದಾಗ ಆಯುಷ್ಯ ಎಷ್ಟು ಹನ್ನೆರಡು ಗಂಟೆ ಹಾಲು ಕರೆದ ಹನ್ನೆರಡು ಗಂಟೆ ಮೇಲೆ ಅದು ಕೆಟ್ಟು ಹೋಗ್ತದೆ ಅದು ಹಾಳಾಗಿ ಹೋಗ್ತದೆ ಉಪಯೋಗಕ್ಕೆ ಬರೋದಿಲ್ಲ ಮನುಷ್ಯ ಭಾಳ ಬುದ್ಧಿವಂತ ಈ ಹಾಲನ್ನು ಕೆಡ್ದ ಕೆಟ್ಟಕೊಂಡು ನಾನು ಉಪಯೋಗ ಮಾಡಬೇಕು ಅಂತಾನೆ ಅವನೇನು ಮಾಡ್ತಾನ ನೀವೇನು ಮಾಡ್ತೀನಿ ಬೆಂಕಿ ಹಾಕ್ತೀರಾ ಅಂದರೆ ಹಾಲನ್ನು ಕಾಯಿಸ್ತೀರಾ ಹಾಲನ್ನು ಕಾಯಿಸ್ತೀರ ಕೆಂಪು ಕಾದ ಮೇಲೆ ಆರಿಸಿ ಅದಕ್ಕೆ ಹೆಪ್ಪು ಹಾಕ್ತೀರಾ ಹುಳಿ ಹಾಕ್ತೀರಾ